ಡಾಕ್ಟರ್ ಅಂಬೇಡ್ಕರ್ ಹಿಂದೂ ಮಹಾಸಭಾ ಮತ್ತು ಕಾಂಗ್ರೆಸ್ ಪಕ್ಷದ ಮಧ್ಯೆ ದಿನಾಂಕ 25/9/1932ರಂದು ಜರುಗಿದ ಪೂನಾ ಒಪ್ಪಂದ ಪ್ರಕಾರ ಅನುಸೂಚಿತ ಜಾತಿಗೆ ಅಂಟಿಕೊಂಡಿರುವ ಸಾಮಾಜಿಕ ಕಳಂಕವನ್ನು ನಿಷೇಧ ಮಾಡುವ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರ ಭಾರತ ಸಂವಿಧಾನದ ಅನುಚ್ಛೇದ 17ನ್ನು ಸಂಪೂರ್ಣವಾಗಿ ಜಾರಿ ಮಾಡಬೇಕೆಂದು ಡಾಕ್ಟರ್ ಅಂಬೇಡ್ಕರ್ ಪರಿಶಿಷ್ಟ ಜಾತಿಗಳ ಒಕ್ಕೂಟ ಕರ್ನಾಟಕದ ರಾಜ್ಯಾಧ್ಯಕ್ಷ ಮಹೇಂದ್ರ ಕುಮಾರ್ ಮಿತ್ರ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅನುಸೂಚಿತ ಜಾತಿಗೆ ಅಂಟಿಕೊಂಡಿರುವ ಸಾಮಾಜಿಕ ಕಳಂಕವಾದ ಅಸ್ಪೃಶ್ಯತೆಯನ್ನು ನಿಷೇಧ ಮಾಡಬೇಕೆಂದರೆ ಅನುಸೂಚಿತ ಜಾತಿಯವರಿಗೆ ಹಳ್ಳಿಯಲ್ಲಿರುವ ಗ್ರಾಮ ದೇವರ, ಗ್ರಾಮ ದೇವತೆಯ ದೇವಾಲಯಕ್ಕೆ ಪ್ರವೇಶ ಕಲ್ಪಿಸಬೇಕು. ಇಲ್ಲವಾದಲ್ಲಿ ಗಣರಾಜ್ಯೋತ್ಸವ ದಿನವನ್ನು ಆಚರಣೆ ಮಾಡುವುದರಲ್ಲಿ ಅರ್ಥವಿಲ್ಲವೆಂದ ಅವರು, ಕರ್ನಾಟಕ ಸರ್ಕಾರದಲ್ಲಿ ಪ್ರಮುಖ ಖಾತೆ ಹೊಂದಿರುವ ಗೃಹ ಹಾಗೂ ಸಮಾಜ ಕಲ್ಯಾಣ ಸಚಿವರು ಅಸ್ಪೃಶ್ಯತೆಯನ್ನು ನಿಷೇಧ ಮಾಡುವುದರಲ್ಲಿ ವಿಫಲರಾಗಿದ್ದಾರೆ. ಆದ ಕಾರಣ ಕರ್ನಾಟಕ ಸರ್ಕಾರದಲ್ಲಿರುವ ಗೃಹ ಹಾಗೂ ಸಮಾಜ ಕಲ್ಯಾಣ ಸಚಿವರು ಇವರಿಬ್ಬರು ಡಾಕ್ಟರ್ ಅಂಬೇಡ್ಕರ್ ಮತ್ತು ಭಾರತ ಸಂವಿಧಾನದ ವಿರೋಧಿಗಳು. ತಮ್ಮ ರಾಜೀನಾಮೆಯನ್ನು ರಾಜ್ಯಪಾಲರಿಗೆ ಕೂಡಲೇ ಸಲ್ಲಿಸಬೇಕು ಎಂದು ಒತ್ತಾಯಿಸಿದರು. ರಾಯಚೂರು ತಾಲೂಕಿನ ಗಾರಲದಿನ್ನಿ ಗ್ರಾಮದಲ್ಲಿ ವಾಸಿಸುವ ಪ್ರತಿಯೊಬ್ಬರಿಗೂ ಗ್ರಾಮದ ದೇವಾಲಯಕ್ಕೆ ಪ್ರವೇಶವಿದೆ. ಇದು ದೇಶಕ್ಕೆ ಮಾದರಿ. ಆರ್ಎಸ್ಎಸ್ನವರು ದೇಶ ಮತ್ತು ಧರ್ಮದ ಬಗ್ಗೆ ಆಸಕ್ತಿ ಹೊಂದಿರುವರು. ದೇವಾಲಯದ ಪ್ರವೇಶ ಕುರಿತು ಗಾರಲದಿನ್ನಿ ಗ್ರಾಮದಿಂದ ಪಾಠ ಕಲಿಯಬೇಕು ಎಂದರು. ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯವು ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಮತ್ತು ದೌರ್ಜನ್ಯ ತಡೆ ಕಾಯ್ದೆಯಡಿ ದಾಖಲಾದ ಪ್ರಕರಣಗಳನ್ನು ಮೇಲ್ವಿಚಾರಣೆ ಹಾಗೂ ತನಿಖೆ ಮಾಡುತ್ತದೆ ಮತ್ತು ಅನುಸೂಚಿತ ಜಾತಿಗಳು, ಅನುಸೂಚಿತ ಬುಡಕಟ್ಟುಗಳ ವಿಸ್ತರಿಸಲಾದ ಹಕ್ಕುಗಳು ಮತ್ತು ಪ್ರಯೋಜನಗಳ ಕಾವಲು ಪಡೆಯಾಗಿದೆ. ರಾಯಚೂರು ಜಿಲ್ಲೆಯಲ್ಲಿ ದಾಖಲಾಗಿರುವ ಸುಳ್ಳು ಪರಿಶಿಷ್ಟ ಜಾತಿ, ಸುಳ್ಳು ಪರಿಶಿಷ್ಟ ಪಂಗಡ ಪ್ರಕರಣಗಳನ್ನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ತನಿಖೆ ಮಾಡುತ್ತಿದೆ. ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯವು ಸುಳ್ಳು ಪರಿಶಿಷ್ಟ ಜಾತಿ, ಸುಳ್ಳು ಪರಿಶಿಷ್ಟ ಪಂಗಡ ಪ್ರಕರಣಗಳ ಕುರಿತು ದೋಷಾರೋಪಣಾ ಪಟ್ಟಿಯನ್ನು ಅಟ್ರಾಸಿಟಿ ನ್ಯಾಯಾಲಯಕ್ಕೆ ಸಲ್ಲಿಸುವಾಗ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ನಿಯಮಗಳು 1995ರಲ್ಲಿರುವ ನಿಯಮ 7(1)ರನ್ನು ಉಲ್ಲಂಘನೆ ಮಾಡುತ್ತಿದೆ. ನಿಯಮ 7ರ ಪ್ರಕಾರ ಎಸ್ಪಿ, ಎಎಸ್ಪಿ, ಡಿಎಸ್ಪಿ ತನಿಖಾಧಿಕಾರಿ ಇರತಕ್ಕದ್ದು. ಆದರೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಸುಳ್ಳು ಪರಿಶಿಷ್ಟ ಜಾತಿ, ಸುಳ್ಳು ಪರಿಶಿಷ್ಟ ಪಂಗಡ ಪ್ರಕರಣಗಳ ತನಿಖೆಯು ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಂದ ಮಾಡಲಾಗುತ್ತಿದೆ. ಇದು ಕಾನೂನಿನ ಪ್ರಕಾರ ತಪ್ಪು ಮತ್ತು ಇಂತಹ ಪ್ರಕರಣಗಳು ನ್ಯಾಯಾಲಯಗಳಲ್ಲಿ ಬಿದ್ದು ಹೋಗುತ್ತವೆ ಎಂದು ವಿವರಿಸಿದರು. ರಾಯಚೂರು ಜಿಲ್ಲೆಯಲ್ಲಿ ಸುಳ್ಳು ಪರಿಶಿಷ್ಟ ಜಾತಿ, ಸುಳ್ಳು ಪರಿಶಿಷ್ಟ ಪಂಗಡ ಪ್ರಕರಣಗಳನ್ನು ತನಿಖೆ ಮಾಡಲು ಎಸ್ಪಿ ಕಚೇರಿಯನ್ನು ಸ್ಥಾಪಿಸಬೇಕು ಮತ್ತು ನಮ್ಮ ಜಿಲ್ಲೆಯಲ್ಲಿ ಕನಿಷ್ಠ 2ರಿಂದ 3 ಡಿಎಸ್ಪಿ ಅವರನ್ನು ನೇಮಕ ಮಾಡಬೇಕು ಎಂದು ಆಗ್ರಹಿಸಿದರು.
ಬಿಡ್ತದ. ಸೊ ಅವಾಗ ಬಾಬಾ ಸಾಹೇಬರು ಬಂದು ಇವರೆಲ್ಲ ಹಿಂದೂ ಮಹಾಸಭಾದ ಅವಾಗಿನ ಲೀಡರ್ಸ್ ಏನಿದ್ರಲ್ಲ, ಎಲ್ಲ ಕಾಂಗ್ರೆಸ್ ಪಕ್ಷದ್ದೇ. ಈಗ ಬಿಜೆಪಿಗೆ ಹೆಂಗೆ RSS ಇದೆ ಅಲ್ಲ, ಹಿಂದೂ ಮಹಾಸಭಾ ಬಂದು ಕಾಂಗ್ರೆಸ್ ಅವಾಗ. ಹೌದು. ಸೊ ಅವಾಗ ಏನಾಗ್ತದೆ ಅಂತಂದ್ರೆ, ಬಂದು ಎಲ್ಲರೂ ನೋಡಪ್ಪ ಬಾಬಾ ಸಾಹೇಬ್ ಆತಂದು ಏನಾನ ಹೆಲ್ತ್ ಕೆಡ್ತಂತ ಅಂತಂದ್ರೆ ಅಥವಾ ಸತ್ತೋದಂತ ಅಂತಂದ್ರೆ ಇದ್ರದ್ದು ಜಿಮ್ಮೆದಾರಿ ಎಲ್ಲ ನಿನ್ನ ಹೆಸ್ರ ಮೇಲೆ ಬರ್ತದ, ಮತ್ತೆ ಎಲ್ಲಿ ಬೇಕಲ್ಲಿ ದಂಗೆಗಳಾಗ್ತಾವ, ನಿಮ್ಮ ಸಮಾಜದವ್ರನ್ನ ಹಿಡಿದು ಹೊಡೆದು ಬಿಡ್ತಾರ ಅಂತ ಕೇಸಿ ಎಲ್ಲರೂ ಬಂದು ಹೇಳ್ತಾರ ಅವಾಗ. ಆದ್ರೂ ಅವರು ಗಟ್ಟಿಗೆ ನಿಂದಿರ್ತಾರ. ಅದೇನನ್ನಾಗ್ಲಿ ಒಬ್ರನ್ನ ಉಳ್ಸಾಕ ನಾನು ಇಡೀ ಸಮಾಜನ ಬಲಿ ಕೊಡಕ ನಾನು ರೆಡಿ ಇಲ್ಲ ಅಂತ ಹೇಳ್ತಾರೆ. ಸೊ ಅಟ್ ಲಾಸ್ಟ್ ಅವಾಗ ಏನಾಗ್ತದೆ ಅಂತಂದ್ರೆ ಒಂದು ಕಾಂಪ್ರಮೈಸ್ ಬರ್ತಾರ. ಏನಂತೇಳಿ 25% 25 years reservation ಅಂತೇಳಿ ಒಪ್ಕೊಂತೀವಿ ಅಂತ ಹೇಳ್ತಾರೆ. ಸೊ ಅಲ್ಲಿಂದ 1935ಲಿಂದ ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ ಆದಮೇಲೆ ಅವಾಗ ಏನು ಮಾಡ್ತಾರೆ ಅಂತ ಅಂತಂದ್ರೆ ಅನ್ಟಚಬಿಲಿಟಿ ಅಬಾಲಿಷ್ ಆಯಿತು. ಇನ್ನು ಮೇಲಿಂದ ಹುಟ್ಟುವಿನ ಆಧಾರದ ಮೇಲೆ ವರ್ಣಾಶ್ರಮ ಪದ್ಧತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಆಕ್ಚುಲಿ ಶೆಡ್ಯೂಲ್ ಕ್ಯಾಸ್ಟ್ ಅಂದ್ರೂ ಅನ್ಟಚಬಲ್ಸ್ ಅಲ್ಲೇ, ಅನ್ಟಚಬಲ್ಸ್ ಅಲ್ಲೇ ಅಲ್ಲ. ಯಾಕಂತಂದ್ರೆ ಅಂಬೇಡ್ಕರ್ ಅವ್ರು ಹೇಳ್ತಾರೆ, untouchability is the by product of caste system ಅಂತ ಹೇಳ್ತಾರೆ. ಮತ್ತೆ caste system and untouchability will stand together and fall together. Once Hindu ಧರ್ಮದಲ್ಲಿ ಅಸ್ಪೃಶ್ಯತೆ ಆಚರಣೆ ಹೋಯ್ತಂತಂದ್ರೆ ಜಾತಿ ಪದ್ಧತಿಗೆ ಬೆಲೆ ಇರಲ್ಲ. ಇಲ್ಲಿ ಅಸ್ಪೃಶ್ಯತೆ ಆಚರಣೆ ಎದಕ್ಕೆ ಜೀವಂತ ಇದೆ ಅಂತಂದ್ರೆ ಜಾತಿ ಪದ್ಧತಿನ ಜೀವಂತ ಇರೋ ಸಲುವಾಗಿ ಇದನ್ನ ಇಟ್ಕೊಂಡಿದ್ದಾರೆ. ಒನ್ಸ್ ಅನ್ಟಚಬಿಲಿಟಿ ಹೋಯ್ತು, there is no value for caste system. So ಹಂಗಾಗಿ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಹಳ್ಳಿಯಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಈಗ ಯಾರನ್ನ ಈಗ ಗಾಣದಾಳಾಗೆ ನಾನು ನೋಡಿದ್ದು ಪ್ರಾಕ್ಟಿಕಲ್ ಆಗಿ, ನಾನು ಬೇರೆ ಊರವನು, ಗಾಣದಾಳಕ್ಕೆ ಹೋದಾಗ ಅಲ್ಲಿ ಇದ್ದವರು ಗುಡಿ ಕಟ್ಟೆ ಹತ್ತಲ್ಲ, ನಾವು ಹತ್ತಬೋದಂತ. ಅಲ್ಲಿ ಹೋಗ್ತಾರೆ ಅಂತಂದ್ರೆ ಬೇರೆ ಸಮಾಜದವ್ರು ಹಿಂಗೆ ಹಿಡಿದು ಬಿಡ್ತಾರೆ, ಏ ಯಾಕೆ ಹೋಗ್ತೀರಿ ಇಲ್ಲೇ ಇರ್ಲಿ ಅಂತ ಹೇಳಿ ಹಿಡಿತಾರೆ. ಲೋಕಲ್ ಪ್ರಾಬ್ಲಮ್ ಇದು. ಸೊ ಅವಾಗ ಇಂಥ ಪ್ರಾಬ್ಲಮ್ಸ್ ಅಂತ ಅಂತಂದ್ರೆ ಹಿಂದೂ ಮಹಾಸಭಾದವರು ಒಂದು ನಿರ್ಣಯ ಮಾಡ್ತಾರೆ. 25th November 1932 Baba Saheb Ambedkar ಅವರು ಗಾಂಧೀಜಿನ ಜೀವ ಉಳಿಸ್ಯಾರ. ಅದಕ್ಕೆ ಬಾಬಾ ಸಾಹೇಬ್ ಏನು ಅಸ್ಪೃಶ್ಯತೆ ಆಚರಣೆ ನಿವಾರಣೆ ಮಾಡ್ಬೇಕಂತ ಐತಲ್ಲ, ಅವ್ರೊಬ್ಬರ ಕೈಲಿಂದನೇ ಆಗೋದಿಲ್ಲ, ಅದಕ್ಕೆ ನಮ್ಮ ಸಹಕಾರನೂ ಬೇಕು ಹಿಂದೂ ಮಹಾಸಭಾದವ್ರು ಹೇಳ್ತಾರೆ. ಅದಕ್ಕೊಂದು ಮೀಟಿಂಗ್ ಮಾಡಿ ರೆಸೊಲ್ಯೂಷನ್ ಮಾಡಿಕೊಂಡು from today onwards no one will be considered as an untouchable on the basis of his birth ಅಂತ ಹೇಳ್ತಾರೆ. ಸೊ ಅಲ್ಲಿಗ ನಮ್ಮದು ಅನ್ಟಚಬಿಲಿಟಿ ಮತ್ತೆ ಇದು ಹೋಯ್ತು. ಅಂದ್ರೆ ಪ್ರಪ್ರಥಮ ಬಾರಿಗೆ ನಮಗೆ ಹಿಂದೂ ಧರ್ಮ ಅಂತ ಬಂತು. ಇವತ್ತು ನಾವು ಶೆಡ್ಯೂಲ್ ಕ್ಯಾಸ್ಟ್ ಸರ್ಟಿಫಿಕೇಟ್ ತೊಗೊಳ್ಳುವ ರಿಲಿಜನ್ ಹಿಂದೂ ಅಂತ ತೊಗೊಂತೀವಿ ಅಂತ ಅಂತಂದ್ರೆ ಅದೇ foundation, Government of India Act 1935 foundation. Government of India Act ನಲ್ಲಿ ಶೆಡ್ಯೂಲ್ ಕ್ಯಾಸ್ಟ್ ರೈಟ್ಸ್ ಬಂದಿದ್ದು ಪೂನಾ ಒಪ್ಪಂದ ಪ್ರಕಾರ. ಸೊ ಅವತ್ತಿನಿಂದ ಹಿಡಿದು ಈ ಹಿಂದೂ ಮಹಾಸಭಾದವ್ರು ಏನಿದಾರಲ್ಲ ಆಕ್ಟಿವ್ ಆಗಿ ನಮ್ಗೆ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಇದು ಮಾಡಲಿಲ್ಲ. ಸೊ ಅದಾದ ನಂತರ ಇನ್ ಕೇಸ್ ಕೆಲವರು ಇರ್ತಾರ, ಕೆಲವರು ಲಿಬರಲ್ ಇರ್ತಾರೆ, ಆಯ್ತಪ್ಪ ರೆಸೊಲ್ಯೂಷನ್ ಪಾಸ್ ಮಾಡ್ಯಾರಲ್ಲ ಅದ್ರ ತಕ್ಕಂಗೆ ನಾವು ನಡ್ಕೊಂತೀವಿ ಅಂತ ಹೇಳ್ತಾರೆ. ಇನ್ನು ಕೆಲವ್ರು ಏನಂತ ಹೇಳ್ತಾರೆ, ಅವ್ರು ಮಾಡಿದ್ದಂದ್ರೆ ನಾವ್ಯಾಕೆ ಒಪ್ಪಬೇಕು, ಅವ್ರ ಊರ್ ಹೊರಗಿದ್ದವ್ರನ್ನ ಊರ್ ಹೊರಗೆ ಇಡ್ಬೇಕಂತೇಳಿ ಇಂಥ ಮೈಂಡ್ ಸೆಟ್ ಇದ್ದವ್ರ ಸಲ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಇನ್ ಕೇಸ್ ಯಾರಾದ್ರೂ ಅನ್ಟಚಬಿಲಿಟಿನ ಹಂಗೆ ಕಂಟಿನ್ಯೂ ಮಾಡಿದ್ರು, ಅದ್ರ ಪ್ರಾಕ್ಟೀಸ್ ಹಂಗೆ ಕಂಟಿನ್ಯೂ ಮಾಡ್ತಾರೆ ಅಂತಂದ್ರೆ ಅವ್ರ ಮೇಲೆ ಏನಾದ್ರೂ ಆಕ್ಷನ್ ತಗೋಬೇಕಂತ ಹೇಳ್ತಾರೆ. ಅಸ್ಪೃಶ್ಯತೆ ಆಚರಣೆ ನಿವಾರಣೆ ಮಾಡ್ಬೇಕಂತ ಮಾಡಿದ್ರು. ಸೊ ಆ ಕಾರಣಕ್ಕಾಗಿ ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಇತ್ತು.
ನಮ್ಗೆ ಏನು ಪರಿಶಿಷ್ಟ ಜಾತಿಯವರಂತೆ ಇವತ್ತು 1900 ಕಾಯ್ದೆಯ ಪ್ರಕಾರ ನಾವೇನು ಪರಿಶಿಷ್ಟ ಜಾತಿಗಳು ಅಥವಾ ಶೆಡ್ಯೂಲ್ ಕ್ಯಾಸ್ಟ್ ಏನು ಅಂತೀವಲ್ಲ, ಸೊ 185ನೇ ಇಸ್ವಿಯಲ್ಲಿ ಪ್ರಪ್ರಥಮ ಬಾರಿಗೆ ಅಸ್ಪೃಶ್ಯತೆ ಆಚರಣೆ ಬೆಳಕಿಗೆ ಬಂದಿತ್ತು. ಭಾಳಷ್ಟು ಜನ ಸಂಘ ಸಂಸ್ಥೆಯವರು ಶತಶತಮಾನಗಳಿಂದ ಬರೀತಾರೆ ಅಂತ ಹೇಳ್ತಾರಲ್ರಿ, ಅದು ಅಲ್ಲ. ಅದು ಕರೆಕ್ಟ್ ಡೇಟ್ ಅಂತ ಅಂತಂದ್ರೆ ಎರಡನೇ ಶತಮಾನ 185ನೇ ಇಸ್ವಿಯಲ್ಲಿ ಮೊಟ್ಟ ಮೊದಲನೇ ಬೆಳಕಿಗೆ ಬಂದಿದ್ದು ಪಶ್ಚಿಮ ಬಂಗಾಲ, ಬಂಗಾಲ ಪ್ರಾಂತ ಏನು ಮುಂಚೆ ಇತ್ತಲ್ಲ ಅಲ್ಲಿ ಬಂದಿದ್ದದು. ಸೊ ಅವಾಗ ನಮ್ಗೆ ಟರ್ಮು ಶೆಡ್ಯೂಲ್ಡ್ ಕ್ಯಾಸ್ಟ್ ಆರ್ ಅಸ್ಪೃಶ್ಯರು ಅಂತ ಇರಲಿಲ್ಲ, ಅವಾಗ ಚಾಂಡಾಲ ಅಂತ ಕೇಸಿ ಇತ್ತು ಅವ್ರ ಹೆಸರು. ಸೊ ಅದು ಹಳ್ಳಿಯಾಗ ಗೌಡ ಶ್ರೇಣಿಯವ್ರು ಬಳಸಿರ್ತಾರೆ. ಆ ಹುಡುಗ ಮನೆ ಹುಡುಗ ಚಿಕ್ಕ ಹುಡುಗ ಏನಾದರೂ ಮಾಡ್ಲಾರ್ದ ಕೆಲಸ ಮಾಡ್ಬಿಟ್ಟಂತ ಅಂತಂದ್ರೆ, ಏ ಹಂಗಾಗ್ಲೇ ಮಗನ ಚಾಂಡಾಲ ಮಾಡ್ದಂಗೆ ಮಾಡ್ತೀಯ ಅಂತ ಹೇಳ್ತಿದ್ರು. ಸೊ ಚಾಂಡಾಲ is nothing but ಅಂತ ಅಂತಂದ್ರೆ ಒಂದು ಟೈಪ್ ಮನುಷ್ಯರು ಮತ್ತೆ ದೇವರಿಂದ ದೂರ ಸರಿದು ರಾಕ್ಷಸ ಇದ್ದಂಗ ಅವ್ರು ಗುರುತಿಸಿದ್ದು ಮನುಸ್ಮೃತಿಯಲ್ಲಿ. ಅವು ಸಂಘ ಅಂತಂತಂದ್ರೆ ಬಾಬಾ ಸಾಹೇಬ್ ಅವರು ಹುಟ್ಟಿದ ತಕ್ಷಣ ಈ ಸಮಾಜಕ್ಕೆ ಏನೇನಿಲ್ಲ, ಒಂದು ಶಿಕ್ಷಣ, ರಾಜಕೀಯ ಮತ್ತೆ ಉದ್ಯೋಗ ಮತ್ತೆ ನಾಗರಿಕ ಹಕ್ಕುಗಳು ಏನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ಬ್ರಿಟಿಷ್ ಇಂಡಿಯಾ ಸರ್ಕಾರದಿಂದ ಸೌಲಭ್ಯ ಪಡ್ಕೊಂಡ್ರು. ಸೊ ಅವಾಗ 16th August 1932ನಲ್ಲಿ after round table conference 1932 ಆದಮೇಲೆ ಮೆಜೆಸ್ಟಿಕ್ ಗೌರ್ಮೆಂಟ್ ರಾಮ್ಸೆ ಮೆಕ್ಡೊನಾಲ್ಡ್ ಏನಂದ್ರೆ ಪ್ರಧಾನಮಂತ್ರಿಗಳಿದ್ರಲ್ಲ ಭಾರತ ದೇಶಕ್ಕೆ, ಅವರು ಕಮ್ಯುನಲ್ ಅವಾರ್ಡ್ ಗ್ರ್ಯಾಂಟ್ ಮಾಡ್ತಾರೆ. ಸೊ ಆ ಕಮ್ಯುನಲ್ ಅವಾರ್ಡ್ ಗ್ರ್ಯಾಂಟ್ ಮಾಡೋದು ಹೆಂಗಿತ್ತಂತೆ ಅಂತಂದ್ರೆ, for example Lingsugur reserved constituency ಇದೆ. ಸೊ ಡಬಲ್ ಎಲೆಕ್ಟರೇಟ್ಸ್ ಕೇಳಿದ್ರೆ ಅಲ್ಲಿ ಡಬಲ್ ವೋಟಿಂಗು. ಸೊ ಅಲ್ಲಿ ಲಿಂಗ್ಸೂರಲ್ಲಿ ಒಂದು ಜನರಲ್ನು ಇರ್ತಿತ್ತು, ಒಂದು SCನೂ ಇರ್ತಿತ್ತು. ಸೊ ಶೆಡ್ಯೂಲ್ ಕ್ಯಾಸ್ಟ್ ಅವ್ರಿಗೆ ಹೆಂಗಿತ್ತಂತೆ ಅಂತಂದ್ರೆ ಎರಡು ವೋಟ್ ಇದ್ದು, ಒಂದು ರಿಸರ್ವು ಮತ್ತೆ ಇನ್ನೊಂದು ಜನರಲ್ಗ. ಮತ್ತೆ ರಿಸರ್ವ್ನಲ್ಲಿ ವೋಟಿಂಗ್ ಪ್ಯಾಟರ್ನ್ ಹೆಂಗಿತ್ತಂತೆ ಅಂತಂದ್ರೆ ಕಮ್ಯುನಲ್ ಎಲೆಕ್ಟರೇಟ್ಸ್ನಲ್ಲಿ reserved constituency for scheduled caste ಇದೆ ಅಂತಂದ್ರೆ ಬರೀ ಶೆಡ್ಯೂಲ್ಡ್ ಕಾಸ್ಟ್ ನಿಂದಿರ್ಬೇಕಲ್ಲಿ, ಬೇರೆ ಯಾರು ನಿಂದ್ರಂಗಿಲ್ಲ. ಮತ್ತೆ ವೋಟ್ ಯಾರು ಮಾಡ್ಬೇಕಂತ ಅಂತಂದ್ರೆ ಓನ್ಲಿ ಶೆಡ್ಯೂಲ್ಡ್ ಕ್ಯಾಸ್ಟ್ ಮಾಡ್ಬೇಕು. ಜನರಲ್ ಅಲ್ಲಿ ಎಲ್ಲಾರು ಮಾಡ್ಬೋದು, ಎಲ್ಲಾರು ನಿಂದಿರ್ಬೋದು. ಆದ್ರೆ ಅಂಬೇಡ್ಕರ್ ಅವರು ಇದನ್ನ ಪಡ್ಕೊಂಡಿದ್ರು. ಯಾಕಂತ ಅಂತಂದ್ರೆ ಈಗ KH Muniyappa ಆಗ್ಲಿ, H Anjaneya ಆಗ್ಲಿ, ಗೋವಿಂದ ಕಾರಜೋಳ ಆಗ್ಲಿ, ಮತ್ತೆ ಬೇರೆ ಯಾವುದೇ ಪರಮೇಶ್ವರ್ ಆಗ್ಲಿ, ಎಷ್ಟು ಜನ elected representatives from schedule caste reserved constituency ಇದ್ದಾರಲ್ಲ, ಅವ್ರು ಏನಂತಾರೆ, ಶೆಡ್ಯೂಲ್ ಕ್ಯಾಸ್ಟ್ ಅವ್ರಿಗೆ ಏನಾದ್ರು ಸಮಸ್ಯೆ ಹೇಳಕ್ ಹೋದ್ರೆ, ಏ ನೀವು ಒಂದೇ ಓಟ್ ಹಾಕಿರಿ ನನ್ಗ, ಅವ್ರು ಹಾಕ್ಯಾರ ಅವ್ರಿಗೂ ಮಾಡ್ತೀವಿ ಅಂತ ಹೇಳ್ತಾರ. ಸೊ ಇದು ಅಲ್ಲಿ ಮಾರ್ಪಾಡಾಗಿ ಸಲುವಾಗಿ ಇವತ್ತು ಇವ್ರ ಬಾಯಾಗ ಬರ್ತದ. ಸೊ ಇದು ಸಮಸ್ಯೆ ಆಗ್ಬಾರ್ದಂತೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನ ತಗೊಂಡಿದ್ರು ಅವರು, ಏನು ಕಮ್ಯುನಲ್ ಎಲೆಕ್ಟರೇಟ್ಸ್. ಆಮೇಲೆ ಗಾಂಧೀಜಿ ಅವ್ರು ಏನಂತ ಅಂತಂದ್ರೆ ಇದ್ರ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾರ. ಬ್ರಿಟಿಷ್ ಗೌರ್ಮೆಂಟ್ಗೆ ಲೆಟರ್ ಬರೀತಾರೆ ಏನಂತೇಳಿ, ನೀವು ಇವ್ರಿಗೆ ಕಮ್ಯುನಲ್ ಎಲೆಕ್ಟರೇಟ್ಸ್ ಗ್ರ್ಯಾಂಟ್ ಮಾಡಬಾರ್ದ್ರಿ, ಇವರು ಹಿಂದೂ ಧರ್ಮದ ಒಂದು ಭಾಗ ಅಂತ ಹೇಳ್ತಾರೆ ಇವರು. ಅಂಬೇಡ್ಕರ್ ಅವರು ಇಮಿಡಿಯೇಟ್ ಆಗಿ ಕ್ವಶನ್ ರೈಸ್ ಮಾಡ್ತಾರೆ, ನಮ್ಮನ್ನ ನೀವು ಹಿಂದೂಗಳು ಅಂತ ಹೇಳ್ತಾರೆ ಅಂತಂದ್ರೆ ನಮ್ಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರವೇಶ ಇಲ್ಲ, ದೇವಾಲಯಕ್ಕೆ ಪ್ರವೇಶ ಇಲ್ಲ, ಧರ್ಮ ಓದಂಗಿಲ್ಲ, ಮತ್ತೆ ಏನು ಆಸ್ತಿ ಮಾಡೋಂಗಿಲ್ಲ. ಸೊ ಹಿಂಗೆ ಇದ್ದಾಗ ನೀವ್ ಹೆಂಗ ನಮ್ಮನ್ನ ಹಿಂದೂಗಳು ಅಂತ ಹೇಳ್ತೀರಿ? ಮೇಲ್ಜಾತಿಯವ್ರಿಗೆ ನಮ್ಗೆ ಸಮಾನವಾದ ಹಕ್ಕುಗಳಿದ್ದಾವ ಇಲ್ಲ ಅಂತ ಹೇಳಿದ್ರೆ ಆಮೇಲೆ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಗಾಂಧೀಜಿಯವರು ಕಂಟಿನ್ಯೂಸ್ ಆಗಿ ಒಂದು 20th September 19 4 days ಧರಣಿ ಕುಂದಿರ್ತಾರೆ. ಸೊ ಧರಣಿ ಕುಂತ ಮೇಲೆ 24th September 1932 ಏನಾಗ್ತದೆ, ರೆಸೊಲ್ಯೂಷನ್ ಮಾಡಿದ್ರಲ್ಲ, ಅದೇ ಇವತ್ತು ಆರ್ಟಿಕಲ್ 17 ಇರೋದು. ಆ ಆರ್ಟಿಕಲ್ 17 ಅಂತ ಅಂತಂದ್ರೆ ಅಸ್ಪೃಶ್ಯತೆ ಆಚರಣೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿದೆ. ಅದನ್ನ ಯಾರಾದ್ರೂ ಪ್ರಾಕ್ಟೀಸ್ ಮಾಡಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳೋದು ಅಂತ ಹೇಳ್ತಾರೆ. ಸೊ ಅದ್ರ ಬೇಸ್ ಮೇಲೆ first Untouchability Offences Act 1955 ಅಲ್ಲಿ ಮಾಡಿದ್ರು. ಅಸ್ಪೃಶ್ಯತೆ ಅಪರಾಧಗಳ ಸಮಥಿಂಗ್ ಇದೆ ಅದು ಕನ್ನಡದಲ್ಲಿ. ಅನ್ಟಚಬಿಲಿಟಿ ಅಫೆನ್ಸಸ್ ಆಕ್ಟ್ ಮಾಡಿ 1950ಯಲ್ಲಿ. ಸೊ ಅವಾಗ 75 72ನಲ್ಲಿ ಒಂದು ಬಿಲ್ ಪಾಸ್ ಮಾಡ್ತಾರೆ ಪಾರ್ಲಿಮೆಂಟ್ನಲ್ಲಿ. ಏನಂತೇಳಿ, ಆಲ್ರೆಡಿ ನಾವು ಒಪ್ಕೊಂಡಿದ್ದೀವಿ ಅನ್ಟಚಬಿಲಿಟಿ, ನಾವು ಅಬಾಲಿಷ್ ಮಾಡಿದೀವಿ ಅಂತೇಳಿ. ಮತ್ತು ಅದೇ ಪದನ ಇಟ್ಕೊಂಡು ನಾವು ಆಕ್ಟ್ ಮಾಡಿ ಅಂತ ಅಂತಂದ್ರೆ ಮತ್ತೆ ನಾವೇ ಜೀವಂತ ಇಟ್ಟಂಗ. ಸೊ ಹಾಗಾಗಿ ಅದಕ್ಕೆ ನಾವೇನ್ ಮಾಡ್ತೀವಿ ಅಂತ ಅಂತಂದ್ರೆ, ಈ ಅನ್ಟಚಬಿಲಿಟಿ ಅಫೆನ್ಸಸ್ ಆಕ್ಟ್ ಐತಲ್ಲ, ಅದನ್ನ ರೀನೇಮ್ ಮಾಡಮಂತಂದ್ರು. ಅದನ್ನ ಏನ್ ಮಾಡಿದ್ರು ಅಂದ್ರೆ Protection of Civil Rights Act 1976 ನಾಗ ಮಾಡಿದ್ರು ಅದು. ಸೊ ಆಕ್ಟ್ ಬಂದು 55 ಕಂಟಿನ್ಯೂ ಇದೆ. ಸೊ ಅದಾದ ನಂತರ ರೂಲ್
ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ಮುಖಂಡ ಮೇಘನಾಥ್, ಮಾದಿಗ ಸಮಾಜದ ಮುಖಂಡರಾದ ಆಂಜನೇಯ, ನರಸಿಂಹಲು ಪೋತಗಲ್ ಇದ್ದರು.